ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಚುನಾವಣೆಯಲ್ಲಿ ಸುಳ್ಳು ಸುದ್ದಿ ಹಬ್ಬಿಸಿದವರಿಗೆ ಜನ ತಕ್ಕ ಪಾಠ ಕಲಿಸಿದ್ದಾರೆ ಎಂದು ಹುಬ್ಬಳ್ಳಿಯಲ್ಲಿ ವಿಪಕ್ಷಗಳಿಗೆ ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಟಾಂಗ್ ಕೊಟ್ಟಿದ್ದಾರೆ. ಮಾಧ್ಯಮದವರ ಜೊತೆ ಮಾತನಾಡಿ, ರಾಜ್ಯದ 3 ಬೈ ಎಲೆಕ್ಷನ್ ಗೆಲ್ಲುವ ನಮ್ಮದೇ ಅಂದಿದ್ವಿ, ಅದೇ ರೀತಿ ಈಗ ಫಲಿತಾಂಶ ಕೂಡ ಬಂದಿದೆ. ಚನ್ನಪಟ್ಟಣ, ಶಿಗ್ಗಾವಿ, ಸಂಡೂರು ಕ್ಷೇತ್ರದಲ್ಲಿ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಗ್ಯಾರಂಟಿ ಯೋಜನೆ ಜೊತೆಗೆ ಡಿಸಿಎಂ ಅವರ ಪಕ್ಷ ಸಂಘಟನೆಯಿಂದ ನಮಗೆ ಗೆಲುವು ಸಿಕ್ಕಿದೆ ಎಂದಿದ್ದಾರೆ. ಅಬಕಾರಿ ಇಲಾಖೆಯಲ್ಲಿ 700 ಕೋಟಿ ಭ್ರಷ್ಟಾಚಾರ ಮಾಡಿ ಮಹಾರಾಷ್ಟ್ರಕ್ಕೆ ಹಣ ನೀಡಿದ್ದಾರೆ ಎಂದು ಆರೋಪಿಸಿದ್ರು. ಚುನಾವಣೆ ಸಂದರ್ಭದಲ್ಲಿ ವಕ್ಫ್ ವಿಚಾರ ಎಳೆದು ತಂದಿದ್ರು. ಈಗಾಗಲೇ ಸಿದ್ದರಾಮಯ್ಯ ಅವರು ಸಿಎಂ ಆಗಿದ್ದಾರೆ, ಸಿಎಂ ಆಗಿ ಅವರೇ ಇರ್ತಾರೆ. ಹಾಸನದಲ್ಲಿ ಶಕ್ತಿ ಪ್ರದರ್ಶನ ಅಲ್ಲ, ಪಕ್ಷದ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅಧಿಕಾರ ಇಲ್ಲದಿದ್ದಾಗಲೇ ಸಿದ್ದರಾಮಯ್ಯವರ ಹುಟ್ಟುಹಬ್ಬ ಜೋರಾಗಿ ಮಾಡಿದ್ದೀವಿ ಎಂದಿದ್ದಾರೆ. ಧಾರವಾಡ ಜಿಲ್ಲೆಯಲ್ಲಿ ಅಬಕಾರಿ ರೂಲ್ಸ್ ವೈಲೆನ್ಸ್ ವಿಚಾರಕ್ಕೆ ಪ್ರತಿಕ್ರಿಯಿಸಿರುವ ಅವರು, ರೂಲ್ಸ್ ವೈಲೇಷನ್ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ತೀವಿ. CL2 MRPಗಳಲ್ಲಿ ಟೇಬಲ್ ಹಾಕಿದ್ರೆ ಅದು ಕೂಡ ತಪ್ಪು. CL2 ಅನುಮತಿ ಪಡೆದಿರೋ ಅಂಗಡಿಗಳಿಗೆ ಮಾರಾಟಕ್ಕೆ ಮಾತ್ರ ಅವಕಾಶವಿದೆ. ಯಾರಾದರೂ ರೂಲ್ಸ್ ಉಲ್ಲಂಘನೆ ಮಾಡಿದ್ರೆ ಗಮನಕ್ಕೆ ತನ್ನಿ, ಕ್ರಮ ಕೈಗೊಳ್ತೀವಿ. ಧಾರವಾಡ ಜಿಲ್ಲೆಯಲ್ಲಿ CL2 violation ಕುರಿತು ನಮ್ಮ ಡಿಸಿಯಿಂದ ಮಾಹಿತಿ ಪಡಿತೀವಿ, ಅಧಿಕಾರಿಯಿಂದ ಮಾಹಿತಿ ಪಡೆದುಕೊಂಡು ಕ್ರಮ ಕೈಗೊಳ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ.
ಹೇಳಿದ ಹಾಗೆ ಗೆಲುವು ನಮ್ಮದೇ ಅಂತ ಹೇಳಿದ್ದೀನಿ. ಗೆಲುವು ನಮ್ಮ ಮೂರು ಕಡೆ ಆಗ್ತಾವೆ ತಾವು ಹೇಳಿದ್ದೀನಿ, ಇವತ್ತು ಹೇಳಿದ್ದೀನಿ. ಗೆಲುವು ನಮ್ಮದೇ. ನಮ್ಮ ಮುಖ್ಯಮಂತ್ರಿಗಳು ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸಗಳು, ಗ್ಯಾರಂಟಿಗಳು, ಉಪಮುಖ್ಯಮಂತ್ರಿಗಳ ಸಂಘಟನೆ ಎಲ್ಲವೂ ಸೇರಿ ಇವತ್ತು ಮೂರು ಕಡೆ ನಮ್ಗೆ ಗೆಲುವಾಗಿದೆ.
ಇನ್ನೊಂದು ಕಡೆ ಅದು ವಕ್ಫ್, ಆಮೇಲೆ ಬೇರೆ ಬೇರೆ ವಿಚಾರಗಳನ್ನ ಮುನ್ನೆಲೆಗೆ ತಂದಿದ್ರು ಬಿಜೆಪಿ.
ವಕ್ಫ್ ವಿಚಾರಗಳನ್ನು ತೊಗೊಂಡು ಬಂದಿದ್ದರು. 700 ಕೋಟಿ ರೂಪಾಯಿ ನಾವು ಮಹಾರಾಷ್ಟ್ರಕ್ಕೆ ಕೊಟ್ಟಿವಿ ಅಂತ ಹೇಳಿದರು. ಇಂಥವೆಲ್ಲ ಸುಳ್ಳು ಸುದ್ದಿಗಳನ್ನ ಹಬ್ಬಿಸಿ ಚುನಾವಣೆಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ಆಗ್ತಾಯಿದೆ. ಇವು ಜನರಿಗೆ ಗೊತ್ತಾಯ್ತು, ಇವೆಲ್ಲ ಸುಳ್ಳು ಸುದ್ದಿಗಳು ಹಬ್ಬಿಸ್ತಾರೆ ಅಂತೇಳಿ. ಅದಕ್ಕೆ ಜನ ಅವ್ರಿಗೆ ವಿರುದ್ಧ ತೀರ್ಪು ನೀಡಿದರು.
ಈಗ ಸಿಎಂ ಸಿದ್ದರಾಮಯ್ಯ ಅವರು 5 ವರ್ಷ ಪೂರೈಸಿ
ಪೂರ್ಣ ಮಾಡ್ತಾರೆ ಸರ್?
ಪೂರ್ಣ ಮಾಡ್ತಾರೆ.
ಸಿದ್ದರಾಮಯ್ಯ ಮುಖ್ಯಮಂತ್ರಿ ಅದಾರಲ್ಲ, ಮತ್ತು ನಿಮಗೆ ಡೌಟ್ ಯಾಕೆ?
ಅಲ್ಲ, ಶಕ್ತಿ ಪ್ರದರ್ಶನ ಮಾಡತ್ತಾರಲ್ಲ ಸರ್ ಹಾಸನದೊಳಗೆ ಡಿಸೆಂಬರ್.
ಯಾಕಂತಂದ್ರೆ
ಶಕ್ತಿ ಪ್ರದೇಶ ಪಕ್ಷದ್ದು ಕಾರ್ಯಕ್ರಮಗಳು ಯಾವಾಗ ನಡೀತಾನೆ ಇರ್ತವೆ. ಅವ್ರು ಬೇಕಾದಾಗ ಅವ್ರೇನು ಇಲ್ಲಾರ್ದಾಗ ಬರ್ತ್ಡೇ ಜೋರಾಗಿ ನಾವು ಮಾಡಲಿಲ್ಲ ಅಭಿಮಾನಿಗಳು, ಈಗೂ ಮಾಡ್ತಾರೆ, ಏನು ತಪ್ಪಿದೆ?
ಸರ್, ಈಗ ಪ್ರಮುಖವಾಗಿ ಜಿಲ್ಲೆಯೊಳಗೆ ಅಬಕಾರಿ ಲೈಸೆನ್ಸ್ ಕೊಟ್ಟಂತ ಅಂಗಡಿಗಳು ಕಾನೂನು ಉಲ್ಲಂಘನೆ ಜೋರಾಗಿ ನಡೀತಿದೆ. ಅಧಿಕಾರಿಗಳು ಮಾತ್ರ ಯಾಕೆ ಗಪ್ಚುಪ್ ಕುಂತಿರೋದು?
ಅಂಥವ್ರು ಯಾರ ಇದ್ದರೆ ಹೇಳಿ, ಕಠಿಣ ಕ್ರಮ ತಗೊಂಡು.
ಸರ್, ಒಂದು ಲಿಸ್ಟೇ ಇದೆ. ಯಾಕೆ ಸೇಲ್ ಟು ಪ್ರತಿಯೊಂದು ವಿಸಿಟ್ ಮಾಡಿದ್ರೆ ನೀವು ಕೊಟ್ಟಿರೋದು ಲೈಸೆನ್ಸ್ ಮಾರಾಟಕ್ಕೆ, ಅವ್ರು ಮಾಡ್ತಿರೋದು ಮಾತ್ರ ಟೇಬಲ್ ಹಾಕಿ ಅಲ್ಲೇ ಸರ ಸಪ್ಲೈ ಮಾಡ್ತಾರೆ. ಯಾರು ಅಧಿಕಾರಿಗಳು ಗಮನ ಕೊಡೋದಿಲ್ಲ
ಅಂಥ ಒಂದು ಎರಡು ನಿಮ್ಮ ಕೈಗೆ ಯಾರು ಸಿಕ್ಕರೆ,
ಸರ್. ಒಂದು ಅಂತಿಲ್ಲ, ನಾವು ಈಗಾಗಲೇ ಅಧಿಕಾರಿಗಳಿಗೂ ಕೂಡ ತಿಳಿಸಿದ್ದೇವೆ ಇದ್ರ ಬಗ್ಗೆ.
ಅಂಥವು ಯಾವಾರು ಇದ್ದರೆ ನಿಮ್ಮ ಗಮನಕ್ಕೆ ಬಂದಿದ್ದರೆ ತಿಳಿಸಿ, ಇಮಿಡಿಯೇಟ್ ಕ್ರಮ ಕೈಗೊಳ್ತಾರೆ.
ಸರ್, MRP ಅಂಗಡಿ ಇರುತ್ತೆ, ಪಕ್ಕದಲ್ಲೇ ಸೌಜಿ ಅಂಗಡಿ ಎಲ್ಲ ಇರುತ್ತೆ, ಅಲ್ಲೇ ಕೊಟ್ಟು ಅಲ್ಲೇ ಎಲ್ಲ ಮಾಡ್ತಾರೆ.
ಸರ್, ಇನ್ನೊಂದು
ಇಲ್ಲ, ಸಾವುಜಿ ಅಂಗಡಿಯಾಗ ಕೊಡ್ತಿದ್ರೆ ಅವ್ರು ತಪ್ಪು.
CL2 ಅಂಗಡಿಯಾಗ ಕೊಡ್ತಿದ್ರೆ ಇದು ತಪ್ಪು.
ಸರ್, ಅಲ್ಲೂ ಕೊಡ್ತಾರೆ, CL2 ಅಲ್ಲೂ ಇರುತ್ತೆ ಸರ್.
ಅಲ್ಲೇನಾರ ಕುಡಿತಾ ಇದ್ದರೆ ಅದು ತಪ್ಪು.
ಪ್ರಮುಖವಾಗಿ ಯಾಕಂತಂದ್ರೆ ವಿದ್ಯಾಕಾಶಿ ಧಾರವಾಡ ಆಗಿರೋದ್ರಿಂದ ಸಾಕಷ್ಟು ಜಿಲ್ಲೆಗಳಿಂದ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸಕ್ಕೆ
ಅದು ಪಾರ್ಸಲಾಗಿ ಕೊಡಬೇಕು.
ವಿದ್ಯಾರ್ಥಿಗಳು ಬಂದಿರುತ್ತೆ
ಬರ್ತಾರೆ. ಅಂಥ ಸಂದರ್ಭದಲ್ಲಿ CL2 ಆಗಲಿ ಇಂಥವು ರೂಲ್ಸ್ ವೈಲೇಷನ್ಸ್ ಬಗ್ಗೆ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಅಧಿಕಾರಿಗಳು.
ರೂಲ್ ವೈಲೇಷನ್ ಮಾಡಿದ್ದು ಒಂದು ನನ್ನ ಗಮನಕ್ಕೆ ತೆಗೆದುಕೊಂಡು ಬಂದರೆ ಬೇಕಾದ್ರೆ ನಾನು ನೀವು ಹೇಳಿದ ಹಾಗೆ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೀನಿ ಅಂತ ಹೇಳಿದರೆ ಇಮಿಡಿಯೇಟ್ DCಗೆ ಹೇಳ್ತೀನಿ.
ಸ್ಕೂಲ್ ಪಕ್ಕದಲ್ಲಿ, ಕಾಲೇಜ್
ಎಷ್ಟೇ CL2ಗಳು ಮತ್ತೊಂದು ರೂಲ್ ಬಿಟ್ಟು ಅದಾವೆ, ಅದು ಇಮಿಡಿಯೇಟ್ ಲಿಸ್ಟ್ ಕೊಡೋಕೆ ಹೇಳ್ತೀನಿ. ಅಂಥವು ಯಾವ ಇಲ್ಲದೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ತೀನಿ.
ಒಟ್ಟು ಈಗಾಗಲೇ ಧಾರವಾಡದಲ್ಲಿ ನಾವು ಮಾಹಿತಿ ಪಡ್ಕೊಂಡ ಪ್ರಕಾರ 27 CL2ಗಳನ್ನು ಲೆಕ್ಕ ಹಾಕಿದ್ದೇವೆ. ಅದರಲ್ಲಿ ಪ್ರಮುಖವಾಗಿ 4 ಮಾತ್ರ ಕಾನೂನುಬದ್ಧವಾಗಿ ನಡೀತಿರುವಂಥದ್ದು. ಪ್ರಮುಖ ಎಲ್ಲ ಬಹುತೇಕಗಳು ಎಲ್ಲವನ್ನು ಚೆಕ್ ಮಾಡಿ ಅದನ್ನು ಒಂದು ಎಲ್ಲವೂ ಆಪರೇಷನ್ ಮಾಡ್ಕೊಂಡಿದ್ದೇವೆ ಈಗಾಗಲೇ.
ಹೌದಾ? ಇದೇನಾರ ಇದ್ದರೆ ಕೊಡಿ ಒಂದು, ನಿಮ್ಗೆ ಕೊಡಲಿಲ್ಲ ಅಂದರೆ ನಾನೇ ಸ್ವತಃ ಎಲ್ಲದನ್ನು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತೀನಿ, ಕ್ರಮ ಕೈಗೊಳ್ತೀನಿ.
ಸರ್. ಧಾರವಾಡ ಜಿಲ್ಲೆಯಲ್ಲಿ the liquor house ಅನ್ನೋದು ಒಂದು ಭಾಳ ಚರ್ಚೆಗೆ ಗ್ರಾಸ ಆಗಿದೆ ನವನಗರ.
ನವನಗರದ ಜನ ಪ್ರತಿಭಟನೆ ಮಾಡ್ತಾ
ನನಗೆ ಗೊತ್ತಿಲ್ಲ.
ಪಕ್ಕದಲ್ಲಿ ಹಾಸ್ಪಿಟಲ್
ಇದ್ದಾರೆ. ಯಾಕಂತಂದ್ರೆ.
ಇಲ್ಲ, ಅದು ಯಾಕೆ ಮಾಡ್ತಾಯಿದ್ದಾರೆ ಏನಿದೆ ಅದು ನನಗೆ ಗೊತ್ತಿಲ್ಲ.
ಅದ ಸರ್.
ಅದು ಇಮಿಡಿಯೇಟ್ DC ಕರೆಸಿ ಇವತ್ತು ನಾನು ಮಾತಾಡ್ತೇನೆ.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.